ಇಳಕಲ್ ನಗರದಲ್ಲಿ ರೂಲ್ಸ್ ಪಾಲಿಸದ ಬೈಕ್ ಸವಾರರನ್ನ ಹಿಡಿದು ದಂಡ ಹಾಕ್ತಿದ್ದಂತಹ ಇಳಕಲ್ ನಗರದ ಠಾಣಾ P S I S R Nayak licence ಇಲ್ಲದೆ ತ್ರಿಬಲ್ ರೈಡ್ ಮಾಡ್ತಿದ್ದ ಮಕ್ಕಳಿಗೆ ಬುದ್ಧಿ ಹೇಳಿ ದಂಡ ವಿಧಿಸಿದ್ರು. ದಂಡ ಕಟ್ಟಿದ ಬಾಲಕನೊಬ್ಬ ಕಾಲೇಜು ಫೀಸ್ಗೆಂದು ಹಣ ತಂದಿದ್ದೆ, ಈಗ ಪೊಲೀಸರು ದಂಡ ಹಾಕಿದ್ದಾರೆ ಎಂದು ಮನೆಯಲ್ಲೇ ಬೈತಾರೆ ಅಂತ ಕಣ್ಣೀರಿಡಲು ಪ್ರಾರಂಭಿಸಿದ. ಆ ಬಾಲಕನನ್ನ ಅಪ್ಪಿಕೊಂಡು ಸಾಂತ್ವನ ಹೇಳಿ ಪಡೆದಿದ್ದ ದಂಡವನ್ನ ಬಾಲಕನಿಗೆ ಹಿಂತಿರುಗಿಸಿದ ಘಟನೆ ನಡೆದಿದೆ. ಪಾಲಕರು ಮಕ್ಕಳಿಗೆ ಬೈಕ್ ಕೊಡುವ ಮುನ್ನ ಎಚ್ಚರ ವಹಿಸಿ ಎಂದು ಪಿಎಸ್ಐ ಎಸ್ಆರ್ ನಾಯಕ್ ತಿಳಿಸಿದ್ದಾರೆ.
ಈ ಕಡೆ ಬಾ ಸಚಿನ.
ಅವಡ ಅವಡ. ನೂರು ರೂಪಾಯಿ ಕಟ್ಟಾನಂತ.
ಅಡ್ಮಿಷನ್ ಮಾಡಲು ಹಣ ಕಮ್ಮಿ ಬಿತ್ತು, ಪಿ ಎಸ್ I madam ನೀಡಿದ್ರು ಅಂತ ಹಾಕ್ತಾರೆ.
ಹೋಗ ತೋಟದಿ ಗಾಡಿ ತಗೊಂಡು ಮಂಜು ಅಲ್ಲಪ್ಪ ಹೊಂಟಾನ ನೀವು ನಮ್ಮ ಮುಂದೆ ನಿಲ್ಸ್ಲಿಕ್ಕೆ ನಮ್ಮೆಲ್ಲ ಗಾಡಿ ಹೊಂಟು ಹೋಗ್ರಿ ಆ ಕಡೆ. ಬರ್ರಿ ಅಲ್ಲಿ. ಅಲ್ಲಿ ಹೋಗು. ಹಾಂ, ಅಲ್ಲಿ ಹೋಗು, ದೊಡ್ಡ ಹೋಗು.